ಶ್ರೀಮತಿ YG Kulagudi ಶಿಕ್ಷಣ ಮಹಾವಿದ್ಯಾಲಯ ಅಥಣಿ ಹಾಗೂ ರೆಡ್ ಕ್ರಾಸ್ ಘಟಕದ ಅಡಿಯಲ್ಲಿ ಒಂದು ದಿನದ ಜೀವನ ಕೌಶಲ್ಯ ತರಬೇತಿ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಕುಮಾರಿ ಮಹಾಲಕ್ಷ್ಮಿ JS, ಸಂಪನ್ಮೂಲ ವ್ಯಕ್ತಿಗಳು, ನಿಮಾನ್ಸ್ ಬೆಂಗಳೂರು ಇವರು ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ಮಾಡಿದರು ಮತ್ತು ಅತಿಥಿ ಪರ ನುಡಿಗಳಲ್ಲಿ ಯುವ ಜನರಿಗೆ ಸಮಗ್ರ ಭಾವನಾತ್ಮಕ, ಮಾನಸಿಕ ಮತ್ತು ಮನೋಸಾಮಾಜಿಕ ಸೇವೆಗಳ ಕುರಿತು ಚಟುವಟಿಕೆಗಳ ಮೂಲಕ ಮನದಟ್ಟು ಮಾಡಿದರು. ಮತ್ತು ಅತಿಥಿ ಸ್ಥಾನ ವಹಿಸಿದ್ದ ಮಲ್ಲಿಕಾರ್ಜುನ ಕಕ್ಮರಿ, NSS ಕಾರ್ಯಕ್ರಮಾಧಿಕಾರಿಗಳು, ಸರ್ಕಾರಿ ಪಾಲಿಟೆಕ್ನಿಕ್ ಅಥಣಿ ಅವರು ಮಾತನಾಡಿದರು. ಇನ್ನು ಆತ್ಮ ಸಮಾಲೋಚನಾ, ಬಿಕ್ಕಟ್ಟು ನಿರ್ವಹಣೆ, ಅಭಿವೃದ್ಧಿಯ ಕುರಿತು ಒಂದು ಎಲ್ಲರಿಗೂ ಕೂಡ ಮಾಹಿತಿಯನ್ನು ನೀಡಿದರು. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ RG ವಂಟಗುಡಿಯವರು ಅಧ್ಯಕ್ಷರ ಪರ ನುಡಿಗಳಲ್ಲಿ ವೈಯಕ್ತಿಕ ಬೆಂಬಲ ವಿದ್ಯಾರ್ಥಿಗಳ ಜೀವನಕ್ಕೆ ಅವಶ್ಯಕ ಅಂತ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಆಕಾಶ್ ರಜಪೂತ್, ಯುವ ಪರಿವರ್ತಕರು, ಯುವ ಸ್ಪಂದನ ಅಥಣಿ, MS Mathapati, DS Patil, doctor RP Salve, Vani Kamagoudar, DS Kattewadi ಹಾಗೂ MM Chougala ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ನಾಗಮ್ಮ ಸಂಕರಟ್ಟಿ ನಿರೂಪಣೆ ಮಾಡಿದರು ಮತ್ತು ಸಾಧಿಕಾ ಜಮಲಾಬಾಯ್ ವಂದಿಸಿದರು. ಎಲ್ಲ ಪ್ರಶಿಕ್ಷಣಾರ್ಥಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
Favourite day of your life? 23, 24. ಎಲ್ಲರೂ ಆಲ್ಮೋಸ್ಟ್ 18+ ಇದ್ದೇವೆ ಅಲ್ವಾ? ಸೊ 18+.
ಗೊತ್ತಾಗ್ಯದ. ಸೊ ನಾವ್ ಇದರಿಂದ ಏನ್ ಕಲಿಬೇಕಪ್ಪ ಅಂದ್ರ, ಯಾರ್ ಏನ್ ಹೇಳ್ತಾರಲ್ಲ ಕೇಳಿಸ್.